ಸುಪ್ರೀಂ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆಯಲೆತ್ನಿಸಿದ ಹಿರಿಯ ವಕೀಲ ರಾಕೇಶ್ ಕಿಶೋರ್ನ ಭಾರತೀಯ ಪೌರತ್ವ ರದ್ದುಪಡಿಸಿ ದೇಶದಿಂದ ಗಡಿಪಾರು ಮಾಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಪ್ರೀಂ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಶೂ ಎಸೆಯುವ ಮೂಲಕ ಕರಾಳ ಕಾನೂನನ್ನು ಪಾಲಿಸಬೇಕೆಂಬ ದುರ್ವರ್ತನೆ ತೋರಿದ ಕ್ರಮವನ್ನು ಖಂಡಿಸಿದರು. ಸಂವಿಧಾನಾತ್ಮಕವಾಗಿ ಸ್ವತಂತ್ರವಾಗಿರುವ ನ್ಯಾಯಾಂಗ ವ್ಯವಸ್ಥೆಯನ್ನು ಅಪಮಾನ ಮಾಡಿ ಸಂವಿಧಾನ ವಿರೋಧಿತನ ತೋರಿದ ರಾಕೇಶ್ ಕಿಶೋರ್ ದೇಶದ್ರೋಹಿಯಾಗಿದ್ದು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ಆ ಮೂಲಕ ಸಂವಿಧಾನ ಮತ್ತು ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯ ಘನತೆಯನ್ನು ರಕ್ಷಿಸುವಂತೆ ಒತ್ತಾಯಿಸಿ ಕೂಡಲೇ ರಾಕೇಶ್ ಕಿಶೋರ್ ಭಾರತ ಪೌರತ್ವ ರದ್ದುಪಡಿಸಿ ದೇಶದಿಂದ ಗಡಿಪಾರು ಮಾಡಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ಭಾರತ ಸರ್ಕಾರ ಹಾಗೂ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸುವುದಾಗಿ ಹೇಳಿದರು.
ಭಾರತದ ಇತಿಹಾಸದಲ್ಲಿ ಕಂಡರಿಯದಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಒಂದು ನಡೆಯಬಾರದ ಅವಘಡ ಅಥವಾ ಒಂದು ಷಡ್ಯಂತ್ರ ಅಥವಾ ಸೈದ್ಧಾಂತಿಕ ಭಿನ್ನಭೇದದ ಒಂದು ಚಟುವಟಿಕೆ ಅತ್ಯಂತ ಕರಾಳ ದಿನ ಒಂದು ನಿನ್ನೆ ನಡೆದಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಭಾರತದ ಇತಿಹಾಸದಲ್ಲಿ, ಈ ಚರಿತ್ರೆಯಲ್ಲಿ ಒಬ್ಬ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಬೂಟು ಎಸಿತಕ್ಕಂಥ ಒಂದು ಪ್ರಯತ್ನ ಏನು ನಡೆದಿದೆ, ಇದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ತೀವ್ರವಾಗಿ ಖಂಡಿಸ್ತದೆ. ಒಬ್ಬರು ನ್ಯಾಯವಾದಿಗಳಾಗಿ ರಾಕೇಶ್ ಕಿಶೋರ್ ಎಂಬ ಸನಾತನಿವಾದದ ಪ್ರತಿಪಾದಕರಾಗಿ ಒಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಬೂಟೆಸಿತಕ್ಕಂಥ ಒಂದು ಪ್ರಯತ್ನವನ್ನು, ದಾಷ್ಟ್ಯತನವನ್ನು, ದೇಶದ್ರೋಹದ ಕೃತ್ಯವನ್ನು ಮಾಡಿದ್ದಾರೆ ಅಂತ ದಲಿತ ಸಂಘರ್ಷ ಸಮಿತಿ ಭಾವಿಸ್ತದೆ. ಬಹುಶಃ ಇಂಥದ್ದೊಂದು ಸಣ್ಣ ಘಟನೆ ಎಲ್ಲಾದರೂ ಬೇರೆ ಕಡೆ ನಡೆದಿದ್ರೆ ಅಥವಾ ಇದೇ ಕೆಲಸನ ಈ ಜಾತಿ ವ್ಯವಸ್ಥೆ ಇರತಕ್ಕಂಥ ಈ ದೇಶದಲ್ಲಿ ಇನ್ನೊಬ್ಬ ಒಬ್ಬ ಸಾಮಾನ್ಯ ನ್ಯಾಯವಾದಿ ಮೇಲೆ ಎರಚಿ ಎಸ್ತಿದ್ರು ಕೂಡ ಇದು ದೊಡ್ಡ ಆಂದೋಲನವಾಗಿ ಪರಿಣಮಿಸ್ತಾ ಇತ್ತು. ಇವತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಾ ಇಲ್ವಾ, ಜಾತ್ಯತೀತ ವ್ಯವಸ್ಥೆ ಇದೆಯಾ ಇಲ್ವಾ ಅಂತಕ್ಕಂಥ ಒಂದು ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭ ಈಗ. ಒಂದು ಮನುಸ್ಮೃತಿ ಆಧಾರಿತ, ಪ್ರಾಚೀನ ಭಾರತದ ಮನುಸ್ಮೃತಿ ಆಧಾರಿತ ಒಂದು ಜಾತಿ ಭೇದ, ವರ್ಗ ಭೇದ, ಲಿಂಗಭೇದ ಆಧಾರಿತ ವ್ಯವಸ್ಥೆಯನ್ನೇ ಮುಂದುವರಿಸಬೇಕು ಅಂತಕ್ಕಂಥ ಒಂದು ಸೈದ್ಧಾಂತಿಕ ತತ್ವಕ್ಕೆ ಕಟಿಬದ್ಧರಾಗಿರ್ತಕ್ಕಂಥ ಕೆಲವು ಶಕ್ತಿಗಳು ಭಾರತದ ಸಂವಿಧಾನದ ಸದಾಶಯಗಳನ್ನು, ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವದ ಸದಾಶಯಗಳನ್ನೇ ಗಾಳಿಗೆ ತೂರಿ ಈ ನಾಡಲ್ಲಿ ಕುಚೋದ್ಯ ಮಾಡ್ತಾ ಇರ್ತಕ್ಕಂಥ ಈ ಸನಾತನವಾದಿ ಕೆಲವು ಸಿದ್ಧಾಂತ ಇಟ್ಕೊಂಡಿರ್ತಕ್ಕಂಥ ಕೆಲವು ಜನ, ಈ ನಮ್ಮ ರಾಕೇಶ್ ಕಿಶೋರ್ ಅಂತವರು ಈ ದೇಶದಲ್ಲಿ ಇಂಥ ಅವಘಡಗಳನ್ನು, ಪ್ರಜಾಪ್ರಭುತ್ವ ವಿರೋಧಿ ದೇಶದ್ರೋಹದ ಕೃತ್ಯಗಳನ್ನು ಮಾಡ್ತಾ ಇರೋದು ಮಾಡ್ತಾ ಇರೋದು ಅತ್ಯಂತ ವಿಷಾದಕರ ಸಂಗತಿ. ಹಾಗಾಗಿ ನಾವು ರಾಷ್ಟ್ರಪತಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ದೇಶದಲ್ಲಿ ಕಂಡರಿಯದಂಥ ಒಂದು ಕರಾಳ ದಿನ ನಿನ್ನೆ ನಡೆದಿದೆ.
ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರ ಮೇಲೆ ಬೂಟೆಸಿತಕ್ಕಂಥ ಒಂದು ಪ್ರಯತ್ನ ನಡೆದಿರ್ತಕ್ಕಂಥ ಈ ಘಟನೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಈ ಯಾರು ಆ ಕಿಡಿಗೇಡಿ ಕೃತ್ಯ ಮಾಡಿದ್ದಾರೆ, ದೇಶದ್ರೋಹದ ಕೃತ್ಯ ಮಾಡಿದ್ದಾರೆ, ಅವ್ರಿಗೆ ಪೌರತ್ವವನ್ನು ರದ್ದು ಮಾಡಬೇಕು ಮತ್ತು ಈ ದೇಶದಿಂದ ಗಡೀಪಾರು ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ಇವತ್ತಿಗೂ ಇಂಥ ಈನಗೇಡಿ ಮಾನಗೇಡಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ, ಇಂಥ ಇಡೀ ಭಾರತದಲ್ಲಿ ಇಂಥ ಕಿಡಿಗೇಡಿತನ ನಡೆಸ್ತಕ್ಕಂಥ ಜನರಿಗೆ ಇದು ಎಚ್ಚರಿಕೆ ಆಗಬೇಕು ಅಂತೇಳಿ ನಾನು ಭಾರತ ಸರ್ಕಾರ ಮತ್ತು ರಾಷ್ಟ್ರಪತಿಯವರನ್ನ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ಕದಸಂಸ್ ಜಿಲ್ಲಾಧ್ಯಕ್ಷ ಬಿ ಆನಂದ್, ತಾಲೂಕು ಅಧ್ಯಕ್ಷರಾದ ಮಹದೇವ, ಎನ್ಟಿ ಮುತ್ತುರಾಜು, ಸದಸ್ಯ ಅಶ್ವಥ್ ಇದ್ದರು.